ಬಿಸಿಲಿನಿಂದ ಬೆಳೆ ಉಳಿಸಿಕೊಳ್ಳಲು ಈ ಗ್ರಾಮದ ರೈತನೊಬ್ಬ ಕನಕಾಂಬರಿ ಬೆಳೆಗೆ ಸೀರೆಯ ಶ್ರೀರಕ್ಷೆ ಕೊಟ್ಟಿದ್ದಾನೆ. ಹೌದು, ಬರಗಾಲದ ಪರಿಸ್ಥಿತಿಯಲ್ಲಿ ಕೃಷಿ ಮಾಡುವ ರೈತರ ಪರಿಸ್ಥಿತಿ ಶೋಚನೀಯವಾಗಿದೆ. ರೈತರು ಎಂತಹ ಬರದ ಪರಿಸ್ಥಿತಿಯಲ್ಲೂ ಕೂಡ ತಮ್ಮ ಬೆಳೆಗಳನ್ನು ಉಳಿಸಿಕೊಳ್ಳೋಕೆ ಏನೆಲ್ಲ ತಂತ್ರಗಳನ್ನ ಮಾಡ್ತಾರೆ. ಆದರೆ ಇಲ್ಲೊಬ್ಬ ಕನಕಾಂಬರ ಹೂ ಬೆಳೆಗಾರ ರೈತ ತಾನು ಬೆಳೆದ ಕನಕಾಂಬರ ಬೆಳೆ ಉಳಿಸಿಕೊಳ್ಳೋಕೆ ಸೀರೆಯ ಶ್ರೀರಕ್ಷೆ ಮೊರೆ ಹೋಗಿದ್ದಾನೆ. ಇನ್ನು ಸೂರ್ಯನ ಕಿರಣಗಳಿಗೆ ಅಡ್ಡಲಾಗಿ ಸೀರೆಯನ್ನು ಕಟ್ಟಿ ತನ್ನ ಕನಕಾಂಬರ ಬೆಳೆಗೆ ನೆರಳು ನೀಡಿದ್ದು ಈ ರೈತನ ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮಗಾಗಿ ಇಲ್ಲಿದೆ. ಹೀಗೆ ಬಿರು ಬಿಸಿಲಿಗೆ ಬಾಡುತ್ತಿರುವ ಕನಕಾಂಬರ ಹೂ ಬೆಳೆ ಉಳಿಸಿಕೊಳ್ಳಲು ರೈತನ ಸೂಪರ್ ಪ್ಲಾನ್. ಜಮೀನು ತುಂಬೆಲ್ಲ ಬಣ್ಣ ಬಣ್ಣದ ಸೀರೆಗಳ ಚಿತ್ತಾರ. ಒಂದು ಕಡೆ ಬಿಳಿ, ಮತ್ತೊಂದೆಡೆ ನೀಲಿ, ಹಸಿರು, ಕೆಂಪು ಹೀಗೆ ವಿಧ ವಿಧದ ಬಣ್ಣಗಳ ಸೀರೆಗಳಿಂದ ಹಾಕಿದ ಹೊದಿಕೆ, ಆಕಾಶಕ್ಕೆ ಬಣ್ಣದ ಸೀರೆಗಳ ಚಪ್ಪರ. ಇನ್ನು ಈ ದೃಶ್ಯಗಳು ಕಂಡುಬಂದು ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಮದಕರಿಪುರ ಗ್ರಾಮದ ಜಮೀನಿನಲ್ಲಿ. ಇನ್ನು ಮದಕರಿಪುರ ಗ್ರಾಮದ ರೈತ ಶ್ರೀಧರ್ ತಮ್ಮ ಆರು ಎಕರೆ ಜಮೀನಿನ ಪೈಕಿ ಹತ್ತು ಗುಂಟೆ ಜಮೀನಿನಲ್ಲಿ ಕನಕಾಂಬರ ಹೂ ಬೆಳೆದಿದ್ದಾನೆ. ಇನ್ನು ಇಳುವರಿ ಚೆನ್ನಾಗೇ ಬರುತ್ತಿದ್ದು ಬಿಸಿಲು ಮಾತ್ರ ಬೆಳೆಗೆ ಕಂಟಕವಾಗಿತ್ತು. ಇನ್ನು ಶ್ರೀಧರ್ ಅವರು ಸಖತ್ ಪ್ಲಾನ್ ಮಾಡಿದ್ದು ಮನೆಯಲ್ಲಿದ್ದ ಹಳೆಯ ಸೀರೆಗಳನ್ನು ತಂದು ಕನಕಾಂಬರ ಬೆಳೆಗೆ ಚಪ್ಪರದಂತೆ ಕಟ್ಟಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ತಮ್ಮ ಮನೆ ಸೇರಿದಂತೆ ಅಕ್ಕಪಕ್ಕದ ಮನೆಗಳಿಂದ ಹಳೆಯ ಸೀರೆಗಳನ್ನು ಖರೀದಿ ಮಾಡಿ ಕನಕಾಂಬರ ಬೆಳೆಗೆ
ಸ್ವಂತ ಬೆಳಗಾಂ ಸರ್?
Belgaum sir.
ಚಪ್ಪರದಂತೆ ಕಟ್ಟಿ ಸೈ ಅನ್ನಿಸಿಕೊಂಡಿದ್ದಾನೆ.
ನಿಮ್ಮದು ಡ್ಯೂಟಿ ಅದು ಹಿಂಗೆಲ್ಲ ಅಡ್ಡಾಡಿ ಹೋಗ್ಬೇಕಾ?
District reporter sir.
District.
ಒಟ್ಟಾರೆ ತನ್ನ ಬೆಳೆ ಉಳಿಸಿಕೊಳ್ಳೋಕೆ ರೈತ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದು, ಇಂಥ ರೈತರಿಗೆ ಸರ್ಕಾರ ಸಂಬಂಧಪಟ್ಟ ಇಲಾಖೆ ಮೂಲಕ ಇನ್ನಷ್ಟು ನೆರವು ನೀಡಿದ್ದರೆ ಇಂತಹ ರೈತರು ಇನ್ನೂ ಸಹ ಹೆಚ್ಚು ಬೆಳೆಯಬಹುದಾಗಿದೆ.
ರೈತರಿಗೆ ಅನುಕೂಲ ಮಾಡಬೇಕು ಸರ್. ಅದು ನಿಜ, ಅದು ನಿಜ. ಸರ್ಕಾರ ಗಮನಕ್ಕೆ ತರೋದೊಂದೇ ಕೆಲಸ.